ಹಾಯ್ ಎಲ್ಲರಿಗೂ, welcome back my another video. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊತಾ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಚಾನಲ್ನ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೋದೆ ವಾಚ್ ಮಾಡ್ತಾಯಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಈ ವಿಡಿಯೋ ನಿಮಗೆ I hope ತುಂಬ ಇಷ್ಟ ಆಗುತ್ತೆ ಅನ್ಕೋತೀನಿ. ಇದು ನಮ್ಮೂರಿನ ದೇವ್ರ ಪೂಜೆ ವಿಡಿಯೋನೇ ಆಗಿರುತ್ತೆ, ಜೊತೆಗೆ ಅದ್ರ ಸೆಕೆಂಡ್ ಡೇ ವಿಡಿಯೋ ಆಗಿರುತ್ತೆ. ಸೆಕೆಂಡ್ ಡೇ ಏನೆಲ್ಲ ಮಾಡಿದ್ರು, ಹೇಗೆಲ್ಲ ಸೆಲೆಬ್ರೇಟ್ ಮಾಡಿದ್ರು ಅಂತ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೆಕ್ಸ್ಟ್ ನಾವು ಬೆಳಗ್ಗೆನೇ ಎದ್ದು ಎಲ್ಲರೂ ರೆಡಿ ಆದ್ವಿ. ಒಂದು ಹತ್ತು ಗಂಟೆ, ಒಂಬತ್ತು ಮುಕ್ಕಾಲು ಹತ್ತು ಗಂಟೆ ಒಳಗಡೆ. ಯಾಕಂದರೆ ದೇವಸ್ಥಾನ ಹತ್ರಕ್ಕೆ ಹೋಗಬೇಕಿತ್ತು. ಇವತ್ತು ಪ್ರತಿಷ್ಠಾಪನೆ ಮಾಡಿದ್ರಲ್ಲ, ಅಲ್ಲಿ ಪೂಜೆ ಮಾಡಿಸ್ಕೊಂಡು ಕಳಸ ಎಲ್ಲ ತೆಗ್ದು ಆಮೇಲೆ ನೆಕ್ಸ್ಟ್ ಅನ್ನ ಸಂತರ್ಪಣೆ ಇತ್ತು, ಹೋಗೋಣ ಅಂತ ರೆಡಿ ಆದೆ. ನನಗೇನು ಹಬ್ಬ ಅಂತ ಏನು ಅನ್ನಿಸ್ತಾ ಇರಲಿಲ್ಲ, ಸಿಂಪಲ್ಲಾಗಿ ನಾನು ರೆಡಿ ಆದೆ. ಒಂದು ಜಸ್ಟ್ ಒಂದು ಟಾಪ್ ಹಾಕ್ಕೊಂಡು ರೈಟ್ ಸುಮ್ಮನೆ ಈ ಥರ ಔಟ್ಫಿಟ್ಟಲ್ಲಿ ರೆಡಿ ಆದೆ. ನನಗೇನು ಅಷ್ಟೊಂದು ರೆಡಿ ಆಗಬೇಕು ಹೋಗಬೇಕು ಅನ್ನೋದು ಏನೋ ಇಂಟ್ರೆಸ್ಟ್ ಇರಲಿಲ್ಲ. ನನ್ನ ತಂಗಿ, ಅದು ನನ್ನ ತಂಗಿ ಇನ್ನೊಬ್ಳು ತಂಗಿ ಮಗ, ಎಲ್ಲರೂ ಫೋಟೋಗೆ ಫೋಸ್ ಕೊಡ್ತಾ ಇದ್ವಿ. ಆಮೇಲೆ ಅದಾದಮೇಲೆ ಒಂದಷ್ಟು ಕಾಮಿಡಿ ತರಲೆ. ಇದು ನಮ್ಮನೆ ಪಕ್ಕದ ಹುಡುಗಿ, ಅವಳು ಹಾಯ್ ಹೇಳ್ತಿದ್ದಾಳೆ ನೋಡಿ ಸಿಂಚು ಅಂತ. ಅದಾದಮೇಲೆ ಹೋದ್ವಿ ದೇವಸ್ಥಾನ ಹತ್ರ. ಸುಮ್ಮನೆ ಊಟಕ್ಕೆ ಹೋಗೋದು ಬೇಡ, ಡೈರೆಕ್ಟು ದೇವರನ್ನ ನೋಡಿಕೊಂಡು ಅಲ್ಲೆಲ್ಲ ಅಲಂಕಾರ ಮಾಡಿದರು. ನೈಟು ತುಂಬ ರಶ್ ಇತ್ತು, ಹೋಗೋಕ್ಕಾಗಿರಲಿಲ್ಲ. ಅಲಂಕಾರ ಎಲ್ಲ ನೋಡಿಕೊಂಡು ಕಾಯಿ ಮುಕ್ಕೊಂಡು ಹೋಗೋಣವಾ, ಹೋಮದ ಹತ್ರ ಆ ಕಡೆ ಎಲ್ಲ ನೋಡಿ ಹೂವು ಎಲ್ಲ ಹಾಕಿ ಪೂಜೆ ಮಾಡ್ತಿದ್ರು ಅಂತ ನಾವು ಹೋಗೋ ಟೈಮ್ಗೆ ದೇವ್ರನ್ನ ತೊಗೊಂಡೋಗಿ ಗರ್ಭಗುಡಿಗೆ ಇಡ್ತಾಯಿದ್ರು. ನಾವೇನೇನೆಲ್ಲ ಮಿಸ್ ಮಾಡ್ಕೊತೀವಿ ಅಂತ ಅನ್ಕೋತಾ ಇದ್ವಿ, ಬಟ್ ಅದು ನಮಗೆ ಸಿಕ್ತು ದೇವ್ರನ್ನ ಗರ್ಭಗುಡಿಗೆ ಇಡೋದು ನೋಡಿ. ಅದೃಷ್ಟ ಇದ್ದರೆ ಎಲ್ಲಿಂದ ಎಲ್ಲಿಗೆ ಬೇಕಾದರೂ ಹೇಳ್ಕೊಂಡು ಹೋಗುತ್ತೆ ಅಂತಾರಲ್ಲ, ಹಾಗೆ ಹೋಗ್ಬಿಡೋಣ ಊಟಕ್ಕೆ ಅಂತ ಹೋಯ್ತಾಯಿದ್ರು. ನಾವು ಒಳಗಡೆ ಹೋಗಿ ಕಾಯಿ ಮುಕ್ಕೊಂಡು ಹೋಗೋಣ ಅಂತ ಹೋದ್ವಿ. ಆ ಹೋದಾಗಲೇ ನಮಗೂ ಇದೆಲ್ಲ ಕಾಣಿಸಿದ್ದು, ನಮ್ಗೆ ತುಂಬ ಖುಷಿ ಆಯಿತು. ಆಮೇಲೆ ಕಳಸ ಇಟ್ಟಿದ್ರಲ್ಲ, ಒಂದು ನೂರ ಒಂದು ಕಳಶ ಏನೋ, ಅದನ್ನೆಲ್ಲ ಡಿಸ್ಪ್ಯಾಚ್ ಮಾಡ್ತಾಯಿದ್ರು. ಅದನ್ನು ದೇವಸ್ಥಾನ ಸುತ್ತ ತಂದು ಹುಯ್ದು ಆಮೇಲೆ ಕಲ್ಲಿಗೆ ನೀರು ಹುಯ್ತಾಯಿದ್ರು. ಅದು ಹೋಮ ಮತ್ತು ಪೂಜೆಗೆಲ್ಲ ಇಟ್ಟಿದ್ರಲ್ಲ ಆ ಕಳಸನ ಎಲ್ಲರೂ ತೊಗೊಂಡು ಹೋಗ್ತಾಯಿದ್ರು. ನಾವು ನೋಡ್ಕೊಂಡು ವೀಡಿಯೋ ಮಾಡ್ಕೊಂಡು ನಿಂತು. ಬಟ್ ಅನ್ಫಾರ್ಚುನೇಟ್ಲಿ ದೇವ್ರ ಕಾರ್ಯ ಮಾಡಬೇಕು ಅಂತ ದೇವರೇ ಬರೆದ್ಬಿಟ್ರೆ ನಾವೇನು ಮಾಡೋಕ್ಕಾಗಲ್ಲ, ಎಷ್ಟೇ ತಪ್ಪಿಸ್ಕೊಂಡ್ರು ಆಗಲ್ಲ. ಲೇಸಿಯಾಗಿ ಎದ್ದು ನಾವು ಬಂದಿದ್ಕೂ ಕಳಶನ ಕರೆದು ಕರೆದು ನಮಗೆ ಕೊಟ್ಟರು, ಅದೇನೋ ಗೊತ್ತಿಲ್ಲ. ದೇವ್ರ ಕಾರ್ಯ ನಮ್ಮ ಕೈಲಿ ಮಾಡಿಸ್ಕೋಬೇಕು ಅಂದರೆ ನಮ್ಗೆ ಲಿಟ್ರಲಿ ನಾನು ಶಾಕ್ ಆದೆ. ನಾನು ನಿನ್ನೆ ಕಳಶ ಎತ್ಕೊಂಡಿಲ್ಲ ಅಂತ ನಾನು ಲಾಸ್ಟ್ ವೀಡಿಯೋದಲ್ಲಿ ಹೇಳಿದ್ದೆ, ನೀರು ತರಕ್ಕೆ ಹೋಗೋಕ್ಕಾಗಲಿಲ್ಲ ಅಂತ. ಅಲ್ಲಿ ನೋಡಿ ನಮ್ಮನ್ನೇ ಕರೆದು ಕಳಸ ಕೊಟ್ಟಾಗ ನಮಗೆ ತುಂಬ ಖುಷಿ ಆಯಿತು. ಅದೇನೋ ಗೊತ್ತಿಲ್ಲ, ಒಂಥರ ಹೋಪ್ ಬರುತ್ತೆ ಅಂತಾರಲ್ಲ ಆ ಥರ. ನಮ್ಮನ್ನೇ ಕರೆದು ಕೊಟ್ಟಾಗ ಒಂಥರ ಖುಷಿ ಆಯ್ತು. ಎಲ್ಲನೂ ಕೊಡ್ತಾಯಿದ್ರು, ಬಟ್ ಅಲ್ಲಿ ಸಾಲ್ಟೇಜ್ ಇತ್ತು, ಇನ್ನೂ ಎಷ್ಟೊಂದು ಜನ ತೊಗೊಳೋರು ಬರಬೇಕಿತ್ತು, ಯಾರೂ ಇಲ್ದಿರೋ ಕಾರಣ ನಮಗೆ ಕರೆದ್ರು. ಅದನ್ನು ಅನ್ಫಾರ್ಚುನೇಟ್ಲಿ ಅದು ನಮಗೆ ಸಿಕ್ತು. ಅದಾದಮೇಲೆ ದೇವ್ರ ಕಾರ್ಯ ಮಾಡೋದು ಮನಸ್ಸಿಂದ ಮಾಡಬೇಕು ಖುಷಿಯಾಗಿ ಅಂದ್ಕೊಂಡು ಊಟಕ್ಕೆ ಮೇಲೆ ಹೋದ್ರಾಯ್ತು ಅಂತ ನಾವು ಕಳಶ ತೊಗೊಂಡು ಹೊರಟ್ವಿ. ಸುತ್ಕೊಂಡು ದೇವಸ್ಥಾನ ಸುತ್ತ ಸುತ್ತಕೊಂಡು ಬರೋಣ ಅಂತ. ನನ್ನ ಮಗ ಒಂದು ಸ್ವಲ್ಪ ವೀಡಿಯೋ ಕ್ಯಾಪ್ಚರ್ ಮಾಡಿಕೊಡ್ತಾ ಇದ್ದ. ಇದು ನಮ್ಮೂರಲ್ಲಿ ಆಂಜನೇಯ ಅಂತ ಸ್ವಾಮಿ ಟೆಂಪಲ್ಲು, ಅದ್ರ ಸುತ್ತ ಪ್ರದಕ್ಷಿಣೆ ಹಾಕ್ಕೊಂಡು ತೊಗೊಂಡೋಗಿ ಗರ್ಭಗುಡಿಗೆ ಇಡಬೇಕು ನೋಡಿ.
ಓಹಾ, ಲೋ ಫೋಟೋ ತೆಗಿತಾನೆ.
ನಾನು ಅದೇ ಹಾಕ್ತಾರಲ್ಲ, ಅವಾಗ ಎತ್ಕೊಬಿಡುಮ ಕಾಸಲ್ವಾ?
ನೀನು ಹಿಡ್ಕೊಂಡಿದ್ದೆ, ನಾನು ನೋಡ್ದೆ. ಹಾ, ಏ ಸುಮ್ನಿರು. ಓ ಎಮ್ಮೆ ಬಾಯ್, ಎಮ್ಮೆ ಬಾಯ್. ಶಾಂತಿ ದೊಡ್ಡಮ್ಮ ಮನೇಲಿ ಇರ್ಲಿಲ್ಲ, ಕೂಗ್ತಾ.
ಸುಟ್ಕೊಂಡು ಬಂದಬೇಕಾದ್ರೆ ನಾನು ಎಕ್ಸ್ಪೆಕ್ಟ್ ವೀಡ್ ಮಾಡೇ ಇರಲಿಲ್ಲ ನನ್ನ ಮಗ ಇಲ್ಲಿ ಬಂದು ವೀಡಿಯೋ ಮಾಡ್ತಾ ಇದ್ದಾನೆ ಅಂತ. ಅವನು ಅಲ್ಲಿ ಮತ್ತೆ ಎಲ್ಲ ಕ್ಯಾಪ್ಚರ್ ಮಾಡ್ತಾ ಇದ್ದ. ನಾವು ಸುತ್ಕೊಂಡು ಬರ್ಬೇಕಾದ್ರೆ ನಮ್ಮದೊಂದಷ್ಟು ವೀಡಿಯೋ ಮಾಡಿಕೊಟ್ಟ. ನಾನು ಅಂದ್ಕೊಂಡಿದ್ದೆ ಅವನು ಇನ್ನೂ ದೇವಸ್ಥಾನದ ಹತ್ರನೇ ಇರ್ತಾನೆ, ನನಗೆ ವೀಡಿಯೋ ಮಾಡಿಕೊಟ್ಟಿರಲ್ಲ, ನಿನ್ನೆಲೂ ನಾನು ತೊಗೊಂಬಂದಿರಲ್ಲ ಅಂತ. ನೋಡಿ ನಾವು ತೊಗೊಂಡು ಹೋಯ್ತಾ ಇದ್ದೀವಿ. ನೆಕ್ಸ್ಟ್ ಅದಾದ ನಂತರ ದೇವಸ್ಥಾನ ಹತ್ರ ಮತ್ತೆ ರಿಟರ್ನ್ ಹೋದ್ವಿ. ಎಲ್ಲಿಂದ ಕಳಶ ಎತ್ಕೊಂಡ್ವಿ ಅಲ್ಲಿಗೆ ರಿಟರ್ನ್ ಹೋದ್ವಿ. ನೆಕ್ಸ್ಟ್ ಪ್ರೊಸೀಜರ್ ಏನು ಅಂತಲೂ ಗೊತ್ತಿರಲಿಲ್ಲ. ಏನೋ ಕೊಟ್ಟರು, ತೊಗೊಂಡು ಹೋದ್ವಿ. ದೇವಸ್ಥಾನ ಸುತ್ತ ಭಕ್ತಿಯಿಂದ ಸುತ್ತಿದ್ವಿ. ತೊಗೊಂಡೋಗಿ ವಾಪಸ್ ತೊಗೊಂಡೋಗಿ ಏನು ಮಾಡಬೇಕು ಅಂತಲೂ ಗೊತ್ತಿರಲಿಲ್ಲ. ಸುಮ್ಮನೆ ಎಲ್ಲರ ಜೊತೆನೂ ನಾವು ಹೋದ್ವಿ. ನನಗೇನೋ ಗೊತ್ತಿಲ್ಲ, ಮೊದಲೆಲ್ಲ ನಾನು ಏನಾದ್ರು ಫಂಕ್ಷನು ಅದು ಇದು ಹಬ್ಬ ಅಂತ ಹೇಳಿದ್ರೆ ಎಷ್ಟೆಲ್ಲ ರೆಡಿ ಆಗ್ತಿದ್ದೆ ಅಂದರೆ ನನಗೆ ರೆಡಿ ಆಗೋಕ್ಕೆ ಒಂದು ಅಷ್ಟು ಹೊತ್ತು ಟೈಮ್ ಸಮಯ ಬೇಕಾಯ್ತಿತ್ತು. ಬಟ್ ಈಗೇನು ಅನಿಸಲ್ಲ ನನಗೆ. ಆ ಥರ ರೆಡಿ ಆಗಬೇಕು ಅನ್ನೋ ಫೀಲೇ ಇಲ್ಲ. ಹೆಂಗೆ ಬೇಕು ಹಂಗಿರ್ತೀನಿ, ಹೆಂಗೆ ಬೇಕು ಹಂಗೆ ಹೋಗ್ತೀನಿ, ಯಾಕೋ ಗೊತ್ತಿಲ್ಲ. ನಮ್ಮ ಅದರಲ್ಲೂ ನಮ್ಮ ಅಪ್ಪ ಎಕ್ಸ್ಪೈರ್ ಆದಮೇಲಂತೂ ನನಗೆ ಏನೋ ಹೇಳ್ತಾರಲ್ಲ, ಬೇ ರೆಡಿ ಆಗೋದ್ರ ಮೇಲೆ ಬೇಜವಾಬ್ದಾರಿತನ ಜಾಸ್ತಿ ಆಗ್ಬಿಟ್ಟೈತೆ. ಏನೋ ಇಷ್ಟ ಆಗ್ತಿಲ್ಲ. ನೋಡೋಣ ಅದು ಯಾವಾಗ ನನಗೆ ಅಂತ ಇಷ್ಟ ಆಗಿ ರೆಡಿ ಆಯ್ತೀನೋ ನನಗಂತೂ ಗೊತ್ತಿಲ್ಲ. ಫೋಟೋಸು ಅಂತ ತೊಗೊಂಡಂತೂ ತುಂಬ ದಿನವೇ ಆಯಿತು. ಏನೋ youtube ಗೋಸ್ಕರ ವೀಡಿಯೋ ಮಾಡ್ಕೋಬೇಕು ಅಂತ ಮಾಡ್ಕೊಡ್ತಿರ್ತೀನಿ ಅಷ್ಟೇ. ಅದಾದಮೇಲೆ ನೆಕ್ಸ್ಟ್ ಇಲ್ಲಿ ನೋಡಿ, ನಮ್ಮೂರ ದೇವತೆನ ಪೂಜೆ ಆರತಿ ಎತ್ತಿ ದೇವ್ರ ಮನೆ ಒಳಗಡೆ ಕರ್ಕೋತಿದ್ದಾರೆ. ಬೇರೆ ಬೇರೆ ಊರುಗಳಲ್ಲಿ ಬೇರೆ ಬೇರೆ ಆಚಾರ ಸಂಪ್ರದಾಯಗಳೆಲ್ಲ ಇರುತ್ತೆ. ಬಟ್ ಒಂದೊಂದು ಕಡೆ ಒಂದೊಂದು ಥರ ಮಾಡ್ತಾರೆ. ನಾನು ಸುಮಾರು ಕಡೆ ನೋಡಿದ್ದೀನಿ, ದೇವಸ್ಥಾನಗಳಿಗೆ ಹೋದಾಗ ಅವ್ರವ್ರ ಪೂಜೆ ವಿಧಾನಗಳು ವೈಖರ್ಯಗಳೇ ಬೇರೆ ಇರುತ್ತೆ. ಇಲ್ಲಿ ದೇವಸ್ಥಾನದ ಮುಂದೆ ನಿಲ್ಲಿಸಿ ದೇವರಿಗೆ ಆರತಿ ಎತ್ತಿ ಜೊತೆಗೆ ಹಿಟ್ಕಾಯಿ ಹೊಡೆದು ಪೂಜೆ ಮಾಡಿ ದೇವ್ರನ್ನ ಕಾಲು ತೊಳೆದು ಒಳಗಡೆ ಕರ್ಕೊಡ್ತಾರೆ. ಈ ಪದ್ಧತಿಗಳೆಲ್ಲ ನಮ್ಮ ಪೀಳಿಗೆಗೆ ಕೊನೆ ಆಗ್ತಿದೆ ಅಂತ ಕೆಲವೊಂದು ಸಲ ಅನಿಸುತ್ತೆ.
ಹಬ್ಬ ಹರಿದಿನ ಅಂದರೆ ಸಂಭ್ರಮ ಸಂಭ್ರಮ ಸಡಗರ ಆ ಥರ ಎಲ್ಲ ಖುಷಿ ಇರುತ್ತಲ್ವ. ಆಮೇಲೆ ಜೋರು ಜೋರಾಗಿ ಡಗ್ಗಳೆಲ್ಲ ಹಾಕಿರ್ತಾರೆ. ಅದೆಲ್ಲ ಚಿಕ್ಕ ಮಕ್ಕಳಿದ್ದಾಗ ಎಷ್ಟೊಂದು ಖುಷಿ ಖುಷಿ ಆಗಿರೋದು, ದೇವಸ್ಥಾನ ಹತ್ರ ಕುಣಿಯೋದು, ಆಟ ಆಡೋದು, ಆ ಥರ ಎಲ್ಲ ನಮಗೆ ನಡೀತಾ ಇತ್ತು. ಬಟ್ ಈಗಿನ ಮಕ್ಕಳು ಎಷ್ಟೇ ಹಬ್ಬ ಮಾಡ್ತಾ ಇರಲಿ, ಫಂಕ್ಷನ್ ಮಾಡ್ತಾ ಇರಲಿ, ಕಾನ್ವೆಂಟ್ಗೆ ಹೋಗಬೇಕು, ಬ್ಯುಸಿ ಶೆಡ್ಯೂಲ್ ಇರುತ್ತೆ, ಓದ್ಕೋಬೇಕು, ಹೋಮ್ವರ್ಕ್ ಮಾಡಬೇಕು. ಅಪ್ಪ ನನ್ನ ಮಗನ ಸ್ಕೂಲಲ್ಲಿ ರಜಾನೇ ಕೊಡಲ್ಲಪ್ಪ, ಅವ್ರು ಸ್ಕೂಲ್ಗೆ ಹೋಗಲೇಬೇಕಪ್ಪ, ಅವ್ರು ಓದಲೇಬೇಕಪ್ಪ, ಆ ಥರ ಆಗಿಬಿಟ್ಟಿದ್ದೀವಿ. ನೆಕ್ಸ್ಟ್ ನಮ್ಮ ಸರದಿ ಇಲ್ಲಿ ಬರ್ತಿದೆ ನೋಡಿ. ನಾವು ಎಲ್ಲ ಸುತ್ಕೊಂಡು ಬಂದು ದೇವಸ್ಥಾನದ ಒಳಗಡೆ ಹೋಗಿ ತುಂಬ ಹೊತ್ತು ಹಿಡಿದು ಬಿಡ್ತಿದ್ವು. ಯಾಕಂದರೆ ನಿಧಾನಕ್ಕೆ ಹೋಗಬೇಕಲ್ವ, ದೇವಸ್ಥಾನ ಸುತ್ತ ಚಿಕ್ಕದು ಜಾಗ ಇರೋದು, ನಿಧಾನಕ್ಕೆ ಒಬ್ಬೊಬ್ಬರೇ ಹೋಗಬೇಕು. ಹಾಗಾಗಿ ಒಬ್ಬೊಬ್ಬರೇ ಹೋಗುವಷ್ಟರೊಳಗೆ ತುಂಬ ಸಮಯ ಹಿಡೀತು. ಇಲ್ಲಿ ನೋಡಿ, ಇವರು ಇಲ್ಲಿ ಪತ್ತಿ ಹಿಡ್ಕೊಂಡಿದ್ದಾರಲ್ಲ, ಇವರು ಪತ್ತಂದರೆ ಅದು ದೇವರಿಗೆ ಪೂಜೆ ಮಾಡೋದು. ಅದು ಪೂಜಾ ವೈಖರಿಗಳೆಲ್ಲ ಕಡೆನೂ ಆ ಪತ್ತಿನ ಸೇವೆ ಇದ್ದೇ ಇರುತ್ತೆ. ನೆಕ್ಸ್ಟ್ ನಾವು ಬರೋ ಅಷ್ಟರೊಳಗೆ ಇನ್ನೂ ತುಂಬ ಹೊತ್ತಾಗುತ್ತೆ. ನಾನು ಬರೋ ಅಷ್ಟರೊಳಗೆ ಅದು ಇದು ಹೂಗಳು ಅಲಂಕಾರ ಮಾಡಿರೋದು, ಆಮೇಲೆ ದೇವರಿಗೆ ರಾತ್ರಿ ದೇವ್ರನ್ನ ಇರಿಸಿದ್ರಲ್ಲ ಅಲ್ಲಿ ಈ ಕಡೆ ನೋಡಿ, ಇಲ್ಲಿ ಹೂವಿನ ಅಲಂಕಾರ ಎಲ್ಲ ಮಾಡಿದ್ದಾರೆ, ಅದನ್ನ ನೋಡಿಕೊಂಡು ಜೊತೆಗೆ ಅಲ್ಲೆಲ್ಲ ಹೋಮ ಮಾಡಿದ್ರಲ್ಲ ಆ ಕುಂಡಗಳೆಲ್ಲ ಇಟ್ಟಿದ್ರು, ಅಲ್ಲಿ ನೋಡಿಕೊಂಡು ಪೂಜೆಗೆ ನೋಡಿ ಇಲ್ಲಿ ಹೂಗಳೆಲ್ಲ ತಂದು ಸಿಂಹಾಸನ ಥರ ಎಲ್ಲ ರೆಡಿ ಮಾಡಿದ್ದಾರೆ. ಆಮೇಲೆ ದೇವಸ್ಥಾನನ ಕಟ್ಟಿತ್ತವಿಂದ ನಾನು ಇವತ್ತುವರೆಗೂ ಒಂದಿನಾನು ದೇವ್ರನ್ನ ದೇವಸ್ಥಾನ ನೋಡೋಕ್ಕೆ ಬಂದಿಲ್ಲ. ನಾನು ನಾನು ಅನ್ಕೋತಾ ಇದ್ದೆ ಇನ್ನೂ ರೆಡಿ ಆಗಿಲ್ಲ ದೇವಸ್ಥಾನ, ಇನ್ನೂ ಟೈಮ್ ಇದೆ ಟೈಮ್ ಇದೆ ಅಂತ ನಾನು ಅನ್ಕೋತಾನೆ ಇದ್ದೆ. ಬಟ್ ಅದು ಎಷ್ಟು ಬೇಗ ಶುರು ಮಾಡಿ ಅದೆಷ್ಟು ಬೇಗ ಮುಗಿಸ್ಬಿಟ್ರೋ ನಮಗಂತೂ ಗೊತ್ತಿಲ್ಲ. ಒಂದು ಸಿಕ್ಸ್ ಸೆವೆನ್ ಇಯರ್ಸಲ್ಲೆಲ್ಲ ನಮ್ಮ ದೇವಸ್ಥಾನ ಕಟ್ ಮಾ ಕಟ್ಟಿ ಮುಗಿಸಿ ಪೂಜೆನೂ ಮಾಡಿಬಿಟ್ರು. ನಾನು ಫಸ್ಟು ಕಿತ್ತಾಕಿದ್ದಾಗಷ್ಟೇ ದೇವಸ್ಥಾನ ನೋಡೋಕೆ ಬಂದಿದ್ದೆ, ಹಾಗೆ ಎಲ್ಲೋ ಹೋಗಬೇಕಾದ್ರೆ ನಾನು ನೋಡ್ಕೊಂಡು ಹೋಗಿದ್ದಷ್ಟೇ. ನೆಕ್ಸ್ಟ್ ನಾನು ಬಂದದ್ದೇ ಇವತ್ತು ದೇವಸ್ಥಾನ ಪೂಜೆಗೆ. ಎಷ್ಟು ಬೇಗ ಆಯಿತು ನೋಡಿ, ಚಿಕ್ಕದಾಗಿ ಚೊಕ್ಕವಾಗಿ ತುಂಬ ಚೆನ್ನಾಗಿ ಕಟ್ಟಿದ್ದಾರೆ ದೇವಸ್ಥಾನನ. ಮುಂದೆ ಎಲ್ಲ ಜಾಗ ಬಿಟ್ಟಿದ್ದಾರೆ, ಅಂದರೆ ಅಲ್ಲಿ ಕೊಂಡ ಮಾಡ್ತಾರೆ ಹಬ್ಬನ, ಆವಾಗ ಯೂಸ್ ಆಗುತ್ತೆ, ಯುಟಿಲೈಸ್ ಮಾಡ್ಕೋಬೇಕು ಅಂತ ಸುತ್ತ ಕಾಂಪೌಂಡ್ ಹಾಕಿ ದೇವಸ್ಥಾನ ನಿಜವಾಗ್ಲೂ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಚಿಕ್ಕದಾಗಿದ್ರು ಚೊಕ್ಕದಾಗಿರುತ್ತೆ ಅಂತ ಹೇಳ್ತಾರಲ್ಲ, ಆ ಥರ ಮಾಡಿದ್ದಾರೆ. ಒಂದೊಂದು ಶಿಲ್ಪಕಲೆಗಳೆಲ್ಲ ಕೆತ್ತುತ್ತಾ ಇರ್ತಾರಲ್ಲ, ಅವ್ರು ನಿಜವಾಗ್ಲೂ ಹ್ಯಾಟ್ಸಪ್ ಹೇಳ್ಬೋದು. ದೇವರ ಎಷ್ಟು ಚೆನ್ನಾಗಿ ಕೆತ್ತಿರ್ತಾರೆ ಅಂದರೆ, ಅವರೆಷ್ಟು ಕಾನ್ಸಂಟ್ರೇಟ್ ಮಾಡಿ ಕೆತ್ತಿರ್ತಾರೆ ಅಂದರೆ ಅದನ್ನು ನಾವಿವಾಗ ಏನೇ ಒಂದು ಮಾಡಲಿ, ಸಣ್ಣ ಪುಟ್ಟ ಕಲ್ ಕೆಲಸ ಮಾಡಬೇಕಾದ್ರೂ ಆ ಕಡೆ ಈ ಕಡೆ ಹಾಗೆ ಆಗುತ್ತೆ. ಬಟ್ ಅವ್ರು ಆ ಥರ ಅಲ್ಲ, ಏಕೆಂದರೆ ಅವ್ರು ಕೊಟ್ಟಿರೋ ಕೆಲಸನ ಅಚ್ಚುಕಟ್ಟಾಗಿ ಮಾಡ್ಬೇಕಂದ್ರೆ ಅವರು ಶ್ರದ್ಧಾ ಭಕ್ತಿಯಿಂದ ಮಾಡಬೇಕಾಗತ್ತೆ. ಒಂದೇ ಒಂದು ಏಟು ಉಳಿ ಏಟು ಆ ಕಡೆ ಈ ಕಡೆ ಬಿದ್ರೂ ಪೂರ್ಣ ಆ ಕಲ್ಲೇ ವೇಸ್ಟ್ ಆಗುತ್ತೆ. ಅದನ್ನು ನೀಟಾಗಿ ಮಾಡಿದಾಗ ಅಷ್ಟೇ ಶಿಲೆ ಆಗೋದು ಅಲ್ವಾ. ಒಂದು ಕಲ್ಲನ್ನ ನಾವು ಶಿಲೆ ಮಾಡಬೇಕಾದ್ರೆ ಎಷ್ಟು ಪ್ರಯತ್ನ ಪಡ್ತೀವಿ ಅಂದರೆ, ಈಗ ಒಂದು ಮಗುನ ದೊಡ್ಡದಾಗಿ ಬೆಳೆಸ್ಬೇಕಾದ್ರೆ ಎಷ್ಟೆಲ್ಲ ಕಷ್ಟಪಟ್ಟಿರ್ತೀವಿ. ಅವನಿಗೊಂದು ಒಳ್ಳೆಯ ಎಜುಕೇಷನ್ ಕೊಡಿಸ್ಬೇಕು, ಒಳ್ಳೆ ನಯ ವಿನಯ ಕಲಿಸ್ಬೇಕು, ಆ ಥರ ಎಲ್ಲ ಮಾಡ್ಕೊಂಡಿರ್ತೀವಿ. ಹಾಗೆ ಒಂದು ಕಲ್ಲನ್ನ ಶಿಲೆ ಮಾಡಬೇಕು ಅಂದರೆ ಆ ಶಿಲ್ಪಿ ತುಂಬ ಕಷ್ಟಪಟ್ಟು ಭಕ್ತಿ ಶ್ರದ್ಧೆ ಕಾನ್ಸಂಟ್ರೇಟ್ ಇಟ್ಟು ಮಾಡಬೇಕಾಗತ್ತೆ. ಅದು ಅವ್ನು ಲಾಸ್ಟಲ್ಲಿ ಅವನ ಶಿಲ್ಪದಲ್ಲಿ ಗೊತ್ತಾಗುತ್ತೆ ಅವನು ಎಷ್ಟು ಭಕ್ತಿ ಭಾವದಿಂದ ಮಾಡಿದ್ದಾನೆ ಅಂತ ಅಲ್ವಾ.
ಬೇಗ ಹೋಗಿ, ಬೇಗ ಹೋಗಿ. ಗಿಡ ಇದು ಬರೀ. ಓ ದೇವ್ರ ಎತ್ತಾನೆ, ಇದು ಅರಿ ಎತ್ತಾನೆ. ಸಿಂಚಕ್ಕ, ನಿನ್ ತಲೆ ಮೇಲೆ ಇಟ್ಕೊತಾ ಇದೀಯ, ಇಲ್ಲ ಮ್ಯಾಕ್ ಎತ್ತಾ ಇದೀಯಾ? ಇವರೆಲ್ಲ ಹೊಂಟೋಲಿ. ದೇವ್ರನ್ನ ಹೊಸಿ ತೆಗಿಬೇಕು ತಾನೆ.
ಫೈನಲಿ ಐದು ರೌಂಡ್ ಪ್ರದಕ್ಷಿಣೆ ಮುಗಿದ ನಂತರ ಇಲ್ಲಿ ನೋಡಿ, ತಾಯಿನ ತೊಗೊಂಡೋಗಿ ಗರ್ಭಗುಡಿಗೆ ನಿಲ್ಲಿಸಿ, ಅದಾದ ನಂತರ ತಂದಿರೋ ಕಳಸದಲ್ಲಿದ್ದ ನೀರುಗಳೆಲ್ಲನೂ ಆ ಮುಂದೆಗಡೆ ಒಂದು ಗರಡ್ಗಂಬ ಅಂತ ಇರುತ್ತೆ, ಅಲ್ಲಿ ಮೇಲ್ಗಡೆ ನೀರೆಲ್ಲ ಕಳಸದ ನೀರೆಲ್ಲ ತೊಗೊಂಬಂದಿರ್ತಾರಲ್ಲ, ಅದನ್ನೆಲ್ಲ ನೀರನ್ನ ಅದ್ರ ಮೇಲೆ ಹಾಕಿ ಅಭಿಷೇಕ ಮಾಡಿಸ್ತಾ ಇರ್ತಾರೆ. ತಾಯಿಗೆ ಎಲ್ಲ ಅಲಂಕಾರ ಮಾಡಿಬಿಟ್ಟಿರ್ತಾರಲ್ಲ, ಸೊ ಹಂಗಾಗಿ ಅಭಿಷೇಕ ಮಾಡಿಸಲ್ಲ. ಆ ನೀರನ್ನ ಮುಂದೆಗಡೆ ಇರೋ ಗರಡಗಂಬಕ್ಕೆ ತಂದು ಎಲ್ಲ ನೀರನ್ನು ಊದು ಜೊತೆಗೆ ಕಳಸನ ಅವ್ರ ಮನೆಗೆ ತಗೊಂಡು ಹೋಗಬೇಕಾಗಿರುತ್ತೆ. ನಮ್ಗೆ ನಾನು ನಿಜ ಲಿಟ್ರಲಿ ನಾನು ಸರ್ಪ್ರೈಸ್ ಆದೆ. ದೇವ್ರ ಕಾರ್ಯ ಮಾಡಬೇಕು ಅಂತ ಹೇಳಿದಾಗ ನಾವೆಲ್ಲ ಇದ್ರೂ ದೇವ್ರು ನಮ್ಮನ್ನ ಕರ್ಸ್ಕೋತಾರೆ ಅನ್ನೋದಕ್ಕೆ ಇದೇ ಉದಾಹರಣೆ. ನಾವು ಸುಮ್ಮನೆ ಹೋಗಬೇಕಾಗಿರೋ ನಾವು ಸಡನ್ಲಿ ನಾವು ಬಂದು ಇಲ್ಲಿಗೆ ಕೈ ಮುಗಿಯೋಣ ಅಂತ ಬಂದ್ವಿ. ದೇವ್ರ ಕಾರ್ಯ ನಮಗೆ ಏನೋ ಹೇಳ್ತಾರಲ್ಲ, ಆ ಋಣ ನಾವು ತೀರಿಸ್ಬೇಕು ಅಂತ ಇತ್ತೇನೋ. ಸೊ ನಾವು ಹಾಕ್ಬಿಟ್ಟು ಅದಾದಮೇಲೆ ಕಳಶನ ಮನೆಗೆ ತೊಗೊಂಡು ಹೋಗ್ಬೇಕಿತ್ತು. ನೀರೆಲ್ಲ ಆದಮೇಲೆ ಕಳಶ ಮನೆಗೆ ತೊಗೊಂಡು ಹೋಗ್ಬೇಕಾದ್ರೆ ಇಲ್ಲಿ ನನ್ನ ಮಗ ಫೋಟೋ ವೀಡಿಯೋಗಳನ್ನ ಮಾಡ್ಕೋತಿರ್ತಾನೆ ನೋಡಿ. ಅಲ್ಲಿಂದ ನಾವು ಮಾತಾಡ್ಕೊಂಡು ಬರ್ತಾ ಇರುವಾಗಲೇ ಅವ್ನು ವೀಡಿಯೋ ಮಾಡ್ತಾ ಇದ್ದಾನೆ. ಆಮೇಲೆ ನಾನು ಅನ್ಕೋತಾ ಇದ್ದೆ, ಇಷ್ಟು ಬೇಗ ಅಲ್ಲಿಂದ ಓಡಿ ಬಂದು ಇಲ್ಲಿ ಮಾಡ್ಕೋತಾನಲ್ಲ ಅಂತ. ಇದೊಂಥರ ಮೆಮೊರೇಬಲ್ ಡೇನೇ ಆಗಿರುತ್ತೆ ನಮಗೆ. ಆ ದೇವಸ್ಥಾನ ಇರೋವರೆಗೂ ನಾವು ನೆನಪಲ್ಲಿ ಇಟ್ಕೊಂಡಿರ್ತೀವಿ, ನಮ್ಮನ್ನ ಕರೆದು ಕಳಶ ಕೊಟ್ಟಿದ್ರಲ್ಲ ಅಂತ. ಸೊ ಅದಾದಮೇಲೆ ಮನೇಲಿ ಇಟ್ಬಿಟ್ಟು ಬರೋಣ ಅಂತ ಹೋದ್ವಿ. ಮನೇಲಿ ಹೋಗಿ ದೇವ್ರ ಮನೇಲಿ ಇಡಿ ಅಂತ ಹೇಳಿದ್ರು ಅವರು. ಸೊ ದೇವ್ರ ಮನೇಲಿ ಇಟ್ಟು ಊಟಕ್ಕೆ ಬಂದ್ವಿ. ತರಾತುರಿಯಲ್ಲಿ ಬೇಗ ಬೇಗ ಊಟಕ್ಕೆ ಬಂದರೆ ಒಬ್ಬಟ್ಟು ಊಟ ರೆಡಿಯಾಗಿತ್ತು, ಒಳ್ಳೆ ಊಟ. ಸೊ ಗೊಜ್ಜು, ಅವರೆಕಾಳು ಗೊಜ್ಜು ಎಲ್ಲನೂ ಸಖತ್ತಾಗಿ ಬ್ಯಾಟಿಂಗ್ ಮಾಡಿಕೊಂಡು ರಿಟರ್ನ್ ಬಂದ್ವಿ. ಈ ತುಂಬ ಊಟ ಅಂತಾರಲ್ಲ, ಪ್ರಸಾದ ಅಂತೂ ತುಂಬ ಚೆನ್ನಾಗಿತ್ತು, ನೆಕ್ಸ್ಟ್ ಲೆವೆಲ್ಲು. ದೇವ್ರ ಪ್ರಸಾದ ಯಾವತ್ತೂ ಚೆನ್ನಾಗೇ ಇರುತ್ತೆ ಅಲ್ವಾ? ದೇವ್ರ ಪ್ರಸಾದ ಸಿಗೋದೇ ನಮ್ಮ ಪುಣ್ಯ. ಅದರಲ್ಲೂ ನಮ್ಗೆ ಸಿಕ್ಕಿರುತ್ತಲ್ಲ, ಅದನ್ನು ನಾವು ಯಾವತ್ತೂ ಮಿಸ್ ಮಾಡ್ಕೋಬೋದು. ಅದಾದಮೇಲೆ ಆಮೇಲಿಂದ ಹೋಗಿ ದೇವ್ರದ್ದೆಲ್ಲ ಸ್ವಲ್ಪ ಕ್ಯಾಪ್ಚರ್ ಮಾಡ್ಕೊಳ್ಳೋಣ ಅಂತಿದ್ದೆ, ಬಟ್ ಸಾಧ್ಯ ಆಗಲಿಲ್ಲ. ನನ್ನ ತಂಗಿ ಹೊರಡಬೇಕು ಅಂತ ಹೇಳಿದ್ಲು, ನಾಳೆ ಕಾಲೇಜ್ ಇದೆ ಅಂತ. ಸೊ ಅವಳನ್ನ ಬಿಟ್ಬಿಟ್ಟು ಬರೋಣ ಅಂತ ಹೋದರೆ ಇಲ್ಲಿ ನೋಡಿ, ಇಲ್ಲಿ ಜನ ಮರುಳೋ ಜಾತ್ರೆ ಮರುಳೋ ಅಂತ ಹೆಣ್ಮಕ್ಳಿಗೆಲ್ಲ ಫ್ರೀ ಬಸ್ ಮಾಡಿಬಿಟ್ಟು ಮಸ್ತಾನಿಗೆ ತುಂಬ್ಕೊ ಕೂತವ್ರೆ ಬಸ್ ಸ್ಟ್ಯಾಂಡ್ ತುಂಬ. ನನಗಂತೂ ಟೆನ್ಷನ್ ಆಗ್ಬಿಡ್ತು. ನಾನು ಯಾವಾಗಲೂ ಬಸ್ಸಲ್ಲಿ ಹೋಗಿರೋ ನೆನಪು, ಅದಾದಮೇಲೆ ಒಂದೇ ಸಲ ಫ್ರೀ ಬಸ್ ಮಾಡಾದ್ಮೇಲೆ ಹೋಗಿರೋದು. ಗಾಡೀಲಿ ಓಡಾಡೋ ಅಭ್ಯಾಸ ಆಗಿ ಇಲ್ಲಿ ನೋಡಿ ಇಲ್ಲಿ ನೋಡಿ ನನಗೆ ಟೆನ್ಷನ್ ಆಗ್ಬಿಡ್ತು, ಬಸ್ಸಲ್ಲಿ ಹೆಂಗಪ್ಪ ಸೀಟ್ ಇಟ್ಕೊಳ್ಳೋದು ಅನ್ನೋ ಥರ ಆಗಿತ್ತು. ಆಮೇಲೆ ನನ್ನ ತಂಗಿ ಹೆಂಗೋ ಬಸ್ಸು ತುಂಬ ಒಂದು ಅರ್ಧ ಗಂಟೆ ಇಪ್ಪತ್ತು ನಿಮಿಷಕ್ಕೆ ಆದ ನಂತರ ಬಸ್ ಬಂತು. ಹೆಂಗೋ ಅವಳಿಗೆ ಸೀಟ್ ಇಟ್ಕೊಟ್ಟೆ. ಅವಳಿಗೆ ಕಳಿಸ್ಬಿಟ್ಟು ಮನೆಗೆ ಬಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದೆ. ಅದಾದಮೇಲೆ ಇಷ್ಟೇ ಹಬ್ಬದ vlog. I hope ಈ vlog ನಮಗೆ ತುಂಬ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತಾ ಇರ್ತೀನಿ. ಇಷ್ಟ ಆದರೆ ಲೈಕ್ ಮಾಡೋದು ಮರಿಬೇಡಿ. ಹಾಗೆ ಹೋಗ್ಬೇಕಾದ್ರೆ ಒಂದು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಬಿಟ್ಟು ಹೋಗಿ. Thank you so much, bye bye. ಹೀಗೆ ಸಪೋರ್ಟ್ ಮಾಡ್ತಾ ಇರಿ ನನಗೆ.